ಎಲ್ಲೋ ಮಾನವ, ಹೆಲ್ಮೆಟ್ ಹಾಕು. ಇಂಥ ಗುಂಡಿಗೆಲ್ಲ ಬಿದ್ದು ಸಾಯ್ಬೇಡಿ.
ಬಹಳ ಅತಿ ವೇಗ ಇದ್ದಾನೆ, ನಮ್ಮನ್ನು ಅಡಿ ಹಾಕುತ್ತಾನೆ.
ವೇಗ ಸ್ವಲ್ಪ ಕಮ್ಮಿ ಮಾಡಬೇಕು. ಯಾರು ಬಿಟ್ಟು ಹೋಗ್ತಾರೆ ಅವರು?
ಗೊತ್ತಿಲ್ಲ ಸ್ವಾಮಿ.
ನಂಬರ್ ಬರ್ಕೊಳ್ಳಿ ಅದ್ರದ್ದು.
ಬಂದಿಲ್ಲ ಈ ಕಡೆ. ಸಾಯಲೆಂದೇ ಬಂದಿರ್ಬೇಕು.
ಎಲ್ಲೋ ಮಾನವ, ಸಾಯಲಿಂದ ಬಂದ್ಯಾ? ಈ ಗುಂಡಿಗೆಲ್ಲ ಬಿದ್ದು.
ಎಲ್ಲಿ ನಿನ್ನ ತಲೆ ಕವಚ? ಏನು ಉಡಾಫೆ ಉತ್ತರ ಕೊಡುತ್ತಿದ್ದಾನೆ ನೋಡಿ. ಬಿಟ್ಟು ಬಂದ.
ಚಿತ್ರಗುಪ್ತರೆ, ಅವನ ಪಾಪ ಪುಣ್ಯದ ಲೆಕ್ಕ ಹಾಕಿ.
ತುಂಬಾ ಪಾಪಗಳಿವೆ ಇವನಲ್ಲಿ.
ಏನು ಭಾರಿ ಕುಡಿತಾರ?
ಕುಡ್ದೇ ಬಂದಾನೆ, ಕುಡಿಯದ.
ಹಾಕಿ ಬಾಜಾಗಿ.
ತಗೊಳ್ಳಿ, ಇವನನ್ನು ಕರೆದುಕೊಂಡು ಹೋಗಿ. ಪುರ್ಸೊತ್ತು ಬೇಡವಾ?
ಬೇಡ. ನನ್ನ ಹೆಸರು ನಾನು ಹೇಳಿರುವೆ. ಎಲ್ಲಿ ನಿನ್ನದು?
ಅವ್ರ ಮನೆಯಲ್ಲಿ ಇಲ್ಲೇ ಇದ್ದಾರೆ.
ಹೆಲ್ಮೆಟ್ ಎಲ್ಲಿ? ಮಾನವ, ಇಂಥ ಗುಂಡಿಗೆಲ್ಲ ಬಿದ್ದು ಬಂದ್ರೆ ನನ್ನ ಲೋಕಕ್ಕೆ ಬರುವೆಯಾ?
ಆದ್ರೂ ನಿಮ್ಮ ಕಡೆ ಒಂದು ಗುಂಡಿ ಮುಚ್ಚಿ ನೋಡ. ನಿಮ್ ಕಡೆ
ಕೆಲವು
ಆರೆ ಬರೋದು ಯಾರು ಬರ್ಬೇಕಿತ್ತು.
ಚಿತ್ರಗುಪ್ತರೆ, ಏನ್ ಹೇಳುವನು?
ಈ ಗುಂಡಿಯನ್ನು ನೀನೇ ಮುಚ್ಚು ಅಂತ ಹೇಳ್ತಿರುವನು.
ನಾನು ಮುಚ್ಚಲೆ? ಬ್ಯಾಂಕಿಂದ ದುಡ್ಡು ತಂದು ಕೊಡು. ಇಲ್ಲ.
ಬ್ಯಾಂಕ್ ಇಲ್ಲಿ ಎದುರುಗಡೆನೇ ಇದೆಯಲ್ಲ ಬ್ಯಾಂಕ್.
ಇರಲ್ಲ ಬಿಡಿ, ಗೊತ್ತಿಲ್ಲ, ಗೊತ್ತಿಲ್ಲದೆ ಬಂದಿದ್ದಾರೆ.
ಎಚ್ಚರಿಸು, ಎಚ್ಚರಿಸಿ ಇವ್ರನ್ನ. ಆಯ್ತು, ಶುಭ. ಏನಿಲ್ಲ, ಇದೊಂದು ಜನಜಾಗೃತಿ ಒಂದು ಅವರಿಗೆ ಒಂದು ಮನವರಿಕೆ ಮಾಡ್ತಿದ್ದೀವಿ. ಯಾಕಂತ ಹೇಳಿದ್ರೆ ಈ ಕೆಲವು ಹೆಲ್ಮೆಟ್ ಹಾಕಲ್ಲ, ಮತ್ತು ಸೀಟ್ ಬೆಲ್ಟ್ ಹಾಕಲ್ಲ, ಮತ್ತು ಈ ಥರ ಗುಂಡಿಗಳಿಗೆ ಎಲ್ಲ ಬಿದ್ದರೆ ಫಸ್ಟು ಎಲ್ಲ ಜಾಸ್ತಿ ಜನ ಸಾಯ್ತಿದ್ದಾರೆ. ಅದರಲ್ಲಿ ಯುವಕರೇ ಜಾಸ್ತಿ ಜನ ಈಗ ಒಂದು ಲೆಕ್ಕಕ್ಕೆ ಸಿಗ್ತಿದ್ದಾರೆ. ಕೆಲವು ಅತ್ಯಂತ ವೇಗ ಓಡಿಸೋದು, ಮದ್ಯಪಾನ ಮಾಡೋದು, ಹಿಮಲ್ ತಿನ್ನೋದು, ಮತ್ತು ಇಸ್ಪೀಟು, ಜೂಜಾಟ ಎಲ್ಲ ಏನೇನ ಮಾಡಿ ಗಾಡಿ ಓಡಿಸೋದು, ಅದಕ್ಕೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಅರಿವು ಜನಗಳಿಗೆಲ್ಲ ಮಾಡ್ತಿದ್ದೀವಿ.
ಸಂಚಾರ ನಿಯಮಗಳನ್ನು ಪಾಲನೆ ಮಾಡಬೇಕು.
ಪಾಲನೆ ಮಾಡಬೇಕು. ಯಾಕಂದರೆ ಇಂಥ ಅನಾಹುತಗಳೆಲ್ಲ ಸ್ವಲ್ಪ ಆಗಬಾರ್ದು, ಅದನ್ನ ಆದಷ್ಟು ಸ್ವಲ್ಪ ಕಮ್ಮಿ ಮಾಡಬೇಕು ಅಂತ ಅದೇ ಉದ್ದೇಶ ನಮ್ಮದು. ಬೇರೆ ಏನು ಯಾರಿಗೂ ನೋವು ಮಾಡೋದಲ್ಲ, ಇನ್ನೊಂದು ಯಾರಿಗೆ ಬೇಜಾರಾಗಬಾರ್ದು, ಬರೀ ಇದು ಇದೇ ಉದ್ದೇಶ ನಮ್ಮದು. ನಾನು, ನಮ್ಮ ಅಧ್ಯಕ್ಷರು ನವೀನ್ ಅವಳಿ ಅವರು ಇದನ್ನೊಂದು ಇದು ಮಾಡೋಣ ಅಂತ ಒಂದು ಕಾನ್ಸೆಪ್ಟ್ ತಗೊಂಡು ಮಾಡೋಣ ಅಂತ, ಜನಗಳಿಗೆ ಸ್ವಲ್ಪ ಗೊತ್ತಾಗಲಿ, ಅನಾಹುತ ಹೇಗಾಗುತ್ತೆ, ಜಾಗೃತಿ ಆಗಲಿ ಅಂತ ಅದನ್ನೇ ಒಂದು ಇದು ಮಾಡ್ತಿದ್ದೀವಿ ಅಷ್ಟೇ.